ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಒಂದ್ ಕಡೆ ಸಿದ್ದರಾಮಯ್ಯನವರು ಜಾತಿ ಸಮೀಕರಣವನ್ನು ಮಾಡುವ ಮುಖಾಂತರ ಜಾತಿ ಜಾತಿಗಳ ನಡುವೆ ಆ, ಏನು ಸಮೀಕ್ಷೆಯನ್ನು ಮಾಡಿ ಜಾತಿ ಜಾತಿಗಳ ನಡುವೆ ಎತ್ಕಟ್ಟಿ ಮತವನ್ನು ಕೇಳಿ ಶ್- ಸ್ಥಾನ ಹೆಚ್ಚು ಸ್ಥಾನವನ್ನು ಗೆಲ್ಲಬೇಕು ಅಂತ ಹೊಡ್ತಾ ಇದ್ರೆ, ನಾನು ಅಹಿಂದ ಪರ, ನಾನು ದೇವರಾಜ ಅರಸು ಇದ್ದಾಗೆ, ನಾನು ಇಡೀ ಅಹಿಂದ ಸಮುದಾಯವನ್ನ ಮೇಲೆತ್ತತಕ್ಕಂಥ ಕೆಲಸವನ್ನ ಮಾಡ್ತೇನೆ, ಸಾಮಾಜಿಕ ನ್ಯಾಯವನ್ನು ಕೊಡ್ತೇನೆ ಅಂತೆಲ್ಲ ಹೇಳ್ಕೊಂಡು ಸಿದ್ದರಾಮಯ್ಯನವರು ಹೋಗ್ತಾ ಇದ್ರೆ, ಒಂದು ಕಡೆ ದಲಿತ ಸಮುದಾಯದ ನಾಯಕರುಗಳು ಅಥವಾ ಸಿದ್ದರಾಮಯ್ಯನ ಜೊತೆಯೇ ಜೊತೆಯಲ್ಲೇ ಇದ್ದಂಥ ನಾಯಕರುಗಳು ಈಗ ಧ್ವನಿಯನ್ನೆತ್ತಾ ಇದ್ದಾರೆ. ಸಿದ್ದರಾಮಯ್ಯನಿಂದ ಅಹಿಂದ ಸಮುದಾಯಕ್ಕೆ, ದಲಿತ ಸಮುದಾಯಕ್ಕೆ ಏನೂ ಆಗಿಲ್ಲ ಅನ್ನೋ ಧ್ವನಿಯನ್ನ ಎತ್ತಾ ಇದ್ದಾರೆ. ಕಾರಣ ಏನಂದ್ರೆ, ಸಿ ಎಂ ಸಿದ್ದರಾಮಯ್ಯ ತನ್ನ ಕುರ್ಚಿಯನ್ನು ಉಳಿಸ್ಕೊಳ್ಳಿಕ್ಕೆ ಡಿ ಕೆ ಶಿಯನ್ನ ಅತ್ಯಾಪ್ತ ಅನ್ನೋ ಥರ ಬದಲಾವಣೆಯಾಗಿದ್ದಾರೆ. ಡಿ ಕೆ she ಏನೇ ಹೇಳಿದ್ರು ಸರಿ, ಎಲ್ಲವೂ ಡಿ ಕೆ she ಇದರಲ್ಲೇ ನಡೀತಾ ಇದೆ. ಈಗ ಸಿದ್ದರಾಮಯ್ಯ ಡಿ ಕೆ she ಅಂತಂದ್ರೆ ಅತ್ಯಂತ ಹೆಚ್ಚು ಆಪ್ತರು ಅನ್ನೋ ಥರ ಬಿಂಬಿಸ್ತಾ ಇದ್ದಾರೆ. ತನ್ನ ಜೊತೆಯಲ್ಲಿದ್ದವ್ರನ್ನ ತನ್ನ ಜೊತೆ ಇದ್ದವ್ರನ್ನೇ ಸಿದ್ದರಾಮಯ್ಯನು ವಿರೋಧಿಸ್ತಾ ಇದ್ದಾರೆ. ಇದರೆಲ್ಲದರ ಪರಿಣಾಮ ಅತ್ಯಾಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿದ್ದಂಥ ಕೆಲವರು ಬಂಡಾಯದ ಬಾಟವನ್ನು ಬೀರಿಸಲಿಕ್ಕೆ ರೆಡಿಯಾಗಿದ್ದಾರೆ. ಯಾರವರು ಬಂಡಾಯವನ್ನು ಹೇಳ್ತಾರ? ಕಾಂಗ್ರೆಸ್ಸಲ್ಲಿ ಎಲ್ಲವೂ ಸರಿ ಇಲ್ಲ, ಹೊರಗಡೆ ಎಲ್ಲವೂ ಸರಿ ಇದ್ದಂಗೆ ಕಾಣಿಸ್ತಾ ಇದ್ರು ಕೂಡ ಕಾಂಗ್ರೆಸ್ಸಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದನ್ನ ರವಾನಿಸ್ತಾ ಇದ್ದಾರೆ. ಈಗಾಗಲೇ ಚನ್ನಗಿರಿ ಶಾಸಕರು ಕೂಡ ನಾನು ರಾಜೀನಾಮೆಯನ್ನು ಕೊಟ್ಟರು ಅಚ್ಚರಿ ಪಡಬೇಕಾಗಿಲ್ಲ, ಇದನ್ನು ಸರ್ಕಾರ ಇದೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ನಾಚಿಕೆ ಆಗುತ್ತೆ ಅನ್ನುವ ಮಟ್ಟಕ್ಕೆ ಮಾತನಾಡ್ತಾರೆ. ತನ್ನದೇ ಸರ್ಕಾರದ ವಿರುದ್ಧ ಮಾತನಾಡ್ತಾರೆ. ಮತ್ತೊಬ್ಬರು ಶಾಸಕರು ಈಗ ಆಲ್ರೆಡಿ ಬಂಡಾಯವನ್ನು ಹೇಳಲಿಕ್ಕೆ ಒಂದು ಹೆಜ್ಜೆ ಮುಂದಿಟ್ಟದ ಹಾಗೆ ಮಾತನಾಡ್ತಾರೆ. ಎಸ್, ಎಲ್ಲವನ್ನು ಹೇಳ್ತಾರೆ ವೀಕ್ಷಕರೇ. ಯಾರವರು, ಯಾರು ಬಂಡಾಯವನ್ನು ಹೇಳ್ತಿದ್ದಾರೆ, ಒಂದು ವೇಳೆ ಅವರು ಏನಾದ್ರು ಬಂಡಾಯ ಇದ್ರೆ ಈ ಸರಿ ಅದು ಚುನಾವಣೆ ಹೊಸ್ತಲಲ್ಲಿ ಏನಾಗ್ಬೋದು ಎಲ್ಲವನ್ನ ನಾನು ನಿಮ್ಮ ಮುಂದೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಸಿದ್ದರಾಮಯ್ಯ ತನ್ನ ಸ್ಥಾನಮಾನವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಡಿ ಕೆಯನ್ನ ತೀರಾ ಆಪ್ತರಾಗಿ ಆಪ್ತ ವಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಡಿ ಕೆ ಮತ್ತೆ ಸಿದ್ದರಾಮಯ್ಯನ ಸಂಬಂಧ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ, ಒಬ್ರನ್ನ ಬಿಟ್ಟು ಒಬ್ರು ಇರಲ್ವೇನೋ ಅನ್ನೋ ಮಟ್ಟಕ್ಕೆ ಅವರಿಬ್ಬರ ಸಂಬಂಧ ಚೆನ್ನಾಗಿದೆ ಅನ್ನೋ ಥರ ಕಾ ತೋರಿಸ್ತಾ ಇದ್ದಾರೋ ಅಥವಾ ಹಾಗಾಗಿದೆಯೋ ಗೊತ್ತಿಲ್ಲ. ತನ್ನ ಜೊತೆ ಇದ್ದಂಥ ಸತೀಶ್ ಜಾರಕಿಹೊಳಿ ಇರ್ಬೋದು, ಮಹಾದೇವಪ್ಪ ಇರ್ಬೋದು, ಇತರ ಯಾರ್ಯಾರೆಲ್ಲ ಇದ್ರು, ಕೆ ಎನ್ ರಾಜಣ್ಣ ಇವರೆಲ್ಲ, ಇವರೆಲ್ಲರನ್ನು ದೂರ ಇಟ್ಟು ಡಿ ಕೆ ಶಿಯನ್ನು ಹತ್ರ ಕರ್ಕೊಂಡಿದ್ದಾರೆ ಸಿದ್ದರಾಮಯ್ಯ. ಇದರೆಲ್ಲದರ ಪರಿಣಾಮ ಮೊನ್ನೆ ಜಾರಕಿಹೊಳಿ ಅವರು ಸಿಡಿದೆದ್ದಿದ್ರು. ಇವತ್ತು ಇವಾಗ ನೋಡಿದ್ರೆ ತನ್ನ ಅತ್ಯಾಪ್ತ ಅಂತ ಯಾರನ್ನ ಹೇಳ್ತಾ ಇದ್ರು ಆ ಮಹಾದೇವಪ್ಪ ನಮಗೆ ಸಿದ್ದರಾಮಯ್ಯನಿಂದ ಅನ್ಯಾಯ ಆಗಿದೆ, ಕಾಂಗ್ರೆಸ್ ಗೌರ್ಮೆಂಟಿಂದ ಅನ್ಯಾಯ ಆಗಿದೆ ಅನ್ನೋ ಥರ ಇಂಡೈರೆಕ್ಟ್ ಆಗಿ ಮಾತನಾಡ್ತಾರೆ. ನಮಗೆ ಯೋಗ್ಯತೆ ಇಲ್ವಾ? ಹಾಗಾದ್ರೆ ಮುಖ್ಯಮಂತ್ರಿ ಆಗುವ ಯೋಗ್ಯತೆ ಇಲ್ವಾ?
ನಮ್ಮಲ್ಲಿ ಯಾರು ಸಂಘಟನೆ ಮಾಡಿಲ್ಲ, ನಾವು ನಾವು ಸಂಘಟಿತರಾಯ್ತಾ ಇಲ್ಲ, ಅದಕ್ಕೆ ನಮಗೆ ಅಂಥ ಅವಕಾಶಗಳಿಲ್ಲ, ಅವಕಾಶಗಳು ಸಿಗ್ತಾ ಇಲ್ಲ. ಅಹಿಂದ ನಾಯಕರು ಅಂತ ಹೇಳ್ಕೊಂಡು ಯಾರ್ಯಾರೋ ಸಿ ಎಂ ಆಯ್ತಾರೆ, ಆದರೆ ನಿಜವಾಗಿ ನಾವು ಅಹಿಂದದಲ್ಲಿದ್ದರೂ ಕೂಡ ನಮಗೆ ಸಿ ಎಂ ಆಗೋ ಯೋಗ ಇಲ್ಲ. ಇದೇ ಥರ ಹೋದರೆ ಈಗಲ್ಲ, ಇನ್ನು ಮುಂದೆ ಐವತ್ತು ವರ್ಷ ಕಳೆದ್ರು ಕೂಡ ನಮ್ಮವ್ರು ಯಾರು ಸಿ ಎಂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತುಗಳನ್ನು ಎಚ್ ಸಿ ಮಹಾದೇವಪ್ಪ ಆಡ್ತಾರೆ. ಕಾರಣ ಏನಂದರೆ, ಇಲ್ಲಿ ಯಾರಿಗೆ ಅಧಿಕಾರ ಕೊಡಬೇಕಿತ್ತು ಅವ್ರಿಗೆ ಅಧಿಕಾರವನ್ನು ಸಿದ್ದರಾಮಯ್ಯ ಕೊಡ್ತಾ ಇಲ್ಲ. ಅಷ್ಟೇ ಇವರ ಇದು. ಅಲ್ಲಿ ತನ್ನ ಮಗನಿಗೆ ಟಿಕೆಟ್ ಕೊಡಿ ಅಂದರೆ ಕೊಡ್ತಾ ಇಲ್ಲ, ನೀವೇ ಟಿಕೆಟ್ ನಿಂತ್ಕೊಳ್ಳಿ ಇಲ್ಲಿ ಅನ್ನೋ ಒಂದು ಮಾತನಾಡ್ತಿದ್ದಾರೆ. ಇವೆಲ್ಲವೂ ಕೂಡ ಮಹಾದೇವಪ್ಪನ ಕೆರಳಿಸ್ತಾ ಇದೆ. ಈಗ ಸ್ವಲ್ಪ ದಿನದಿಂದ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಅವರು, ಏನಂದ್ರೆ ನಾನು ಯಾರು ಹೇಳಿದ್ ಕೇಳೋಕ್ಕಾಗಲ್ಲ, ನನ್ನನ್ನೇ ಹೋಗಿ ಎಲೆಕ್ಷನ್ ನಿಂತ್ಕೊ ಅಂತಂದ್ರೆ ಸಿದ್ದರಾಮಯ್ಯ ನಿಂತ್ಕೊಳ್ಳಿ, ಡಿ ಕೆ ಶಿವಕುಮಾರ್ ನಿಂತ್ಕೊಳ್ಳಿ, ಇವ್ರಿಗಿಂತ ಒಳ್ಳೆ ಅಭ್ಯರ್ಥಿಗಳು ಯಾರವ್ರೆ, ಯಾರವ್ರು ಇವ್ರಿಗಿಂತ ಇವ್ರಿಗಿಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಬೇಕಾ ನಮಗೆ ಅನ್ನೋ ಮಾತನಾಡಿದರು. ಮೊನ್ನೆ ನೋಡಿದರೆ ಈ ರೀತಿ ಮಾತನಾಡಿದ್ದಾರೆ. ಟೋಟಲಿ ಏನಾಗಿದೆ ಅಂದರೆ, ಸಿದ್ದರಾಮಯ್ಯ ದಲಿತ ನಾಯಕರನ್ನ, ಹಿಂದುಳಿದವರನ್ನ, ಎಸ್ ಟಿ ನಾಯಕರನ್ನ ತುಳಿತಾ ಇದ್ದಾರಾ? ಎಸ್ ವೀಕ್ಷಕರೇ, ಎಸ್ ಅಂತ ಹೇಳ್ತಾ ಇದೆ ವರದಿ. ಯಾಕೆಂತಂದರೆ ನಾನು ಸಾಮಾಜಿಕ ನ್ಯಾಯದ ನ್ಯಾಯದ ಪರವಾಗಿರ್ತಕ್ಕಂಥವನು ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು ಯಾವಾಗಲೂ ಸಾಮಾಜಿಕ ನ್ಯಾಯವನ್ನು ಕಾಪಾಡೋ ಕೆಲಸವನ್ನು ಮಾಡಿಲ್ಲ. ಯಾವಾಗಲೂ ಕೂಡ ಸಾಮಾಜಿಕ ನ್ಯಾಯವನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡೇ ಇಲ್ಲ. ಪ್ರತಿ ಬಾರಿ ಕೂಡ ಸಿದ್ದರಾಮಯ್ಯನವರು ತನ್ನ ಸ್ವಾರ್ಥಕ್ಕೋಸ್ಕರ, ತಾನು ಬೆಳೆಯೋಕ್ಕೋಸ್ಕರ ಅಹಿಂದ ಹೆಸರನ್ನ ಹೇಳ್ಕೊಂಡು ಅಹಿಂದ ನಾಯಕರನ್ನ ತುಣಿಯುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಐದು ವರ್ಷ. ಈಗ ಪರಮೇಶ್ವರ್ ಅವ್ರಿಗೆ ಬಿಟ್ಕೊಡ್ಬೋದಿತ್ತು, ಅಥವಾ ಮಹಾದೇವ್ ತನ್ನ ಅತ್ಯಾಪ್ತ ಬಲದಲ್ಲಿ ಯಾರಾಗಬೇಕು ಅಂದ್ರೆ ಮಹಾದೇವಪ್ಪನ ಮುಖ್ಯಮಂತ್ರಿ ಮಾಡ್ಬೋದಿತ್ತು. ಎರಡು ವರ್ಷ ಮಹಾದೇವ ಮಹಾದೇವಪ್ಪನ ಮುಖ್ಯಮಂತ್ರಿ ಮಾಡುವ ಮೂಲಕ ಎರಡೂವರೆ ವರ್ಷ ಮಹಾದೇವಪ್ಪ ಅವರು ಮುಖ್ಯಮಂತ್ರಿ ಆಗಿರಲಿ, ಇನ್ನೆರಡು ವರ್ಷ ವರ್ಷ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಿರಲಿ ಅನ್ನೋ ಸಾಮಾಜಿಕ ನ್ಯಾಯವನ್ನು ಸಿದ್ದರಾಮಯ್ಯನವ್ರು ಕೊಡ್ಬೋದಿತ್ತು. ಸಾಮಾಜಿಕ ನ್ಯಾಯದ ಅಧಿಕಾರ ನಾನು ನಾನು ಸಾಮಾಜಿಕ ನ್ಯಾಯಕ್ಕೋಸ್ಕರನೇ ಹೋರಾಟ ಮಾಡ್ತಕ್ಕಂಥವನು, ನಾನು ಆಧುನಿಕ ದೇವರಾಜ ಅರಸು ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯನವರು ಇಲ್ಲಿ ಮಾತ್ರ ದಲಿತರ ಸಿ ಎಂ ಆಗಬೇಕು ಅಂದಾಗ ಅವ್ರನ್ನ ಸೋಲಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಕ್ಕಂಥದ್ದು, ಅವ್ರ ಕಾಲನ್ನ ಎಳಿತಕ್ಕಂಥದ್ದು. ಜಿ ಪರಮೇಶ್ವರನ್ನ ಸೋಲಿಸಿದ್ರು ಕಳೆದ ಬಾರಿ, ಆಚೆ ಬಾರಿಯ. ಈ ಬಾರಿ ನೋಡಿದ್ರೆ ಅವರಿಗೆ ಮುಖ್ಯಮಂತ್ರಿ ಆಗೋ ಅರ್ಹತೆ ಇದ್ರು ಕೂಡ ಖರ್ಗೆ, ಪರಮೇಶ್ವರ್, ಮಹಾದೇವಪ್ಪ ಇಂಥ ದೊಡ್ಡ ದೊಡ್ಡ ಲೀಡರ್ಗಳು ಕೂಡ ಕಾಂಗ್ರೆಸ್ಸಲ್ಲಿದ್ದರು. ಅವ್ರು ಯಾರನ್ನೂ ಮುನ್ನೆಲೆಗೆ ತರದೆ ಇವರೇ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದ್ರು. ಇವೆಲ್ಲವೂ ಕೂಡ ಏನು ಸತ್ಯವನ್ನೇ ಮುಚ್ಚಿಟ್ಲಿಕ್ಕಾಗಲ್ವಲ್ಲ. ಈ ಎಲ್ಲ ಸತ್ಯಗಳು ಈಗ ಅವರ ಹಿಂಬಾಲಕರಿಗೆ ಗೊತ್ತಾಗಿ ಅವ್ರ ಹಿಂಬಾಲಕರಿಗೆ ಸಿದ್ದರಾಮಯ್ಯನಿಂದ ಅಂತರವನ್ನು ಕಾಯ್ಕೊಳ್ತಾ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ಸಲ್ಲಿ ಎಲ್ಲವೂ ಸರಿ ಇದೆ ಅಂತ ತೋರಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಕಾಂಗ್ರೆಸ್ಸಲ್ಲಿ ಏನೂ ಸರಿ ಇಲ್ಲ. ಜೊತೆಗೆ ಒಂದು ಕಡೆ ಮಹಾದೇವಪ್ಪ ಮಾಡ್ತಾರೆ, ಜಾರಕಿಹೊಳಿ ಇನ್ನೊಂಥರ ಮಾತನಾಡ್ತಾರೆ, ಕ ಬಿ ಜೆ ಪಿಯನ್ನು ಹೊಗಳ್ತಾರೆ ಜಾರಕಿಹೊಳಿ ಅವರು, ನಡ್ಡಾ ಅವ್ರನ್ನ ಹೊಗಳ್ತಾರೆ, ಬಿ ಜೆ ಪಿ ಅಭಿವೃದ್ಧಿಯನ್ನು ಮಾಡಿದೆ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಅವರದೇ ಚನ್ನಗಿರಿ ಶಾಸಕ ಈ ಸರ್ಕಾರದಿಂದ ಏನೋ ಆಯ್ತಾ ಇಲ್ಲ ಕೆಲಸಗಳು ಅನ್ನೋ ಹೇಳಿಕೆಯನ್ನು ಕೊಡ್ತಾರೆ. ಜೊತೆಗೆ ಇಂಥ ಸರ್ಕಾರದಲ್ಲಿ ನಾನು ಶಾಸಕ ಆಗಿರೋದಕ್ಕೆ ನಾಚಿಕೆ ಆಗ್ತಾ ಇದೆ ನನಗೆ, ನಾನು ರಾಜೀನಾಮೆಯನ್ನು ಕೊಡ್ತೀನಿ ಅನ್ನೋ ಮಾತುಗಳನ್ನು ಆಡ್ತಾರೆ. ಇವೆಲ್ಲವೂ ಏನು ಹೇಳ್ತಾ ಇದೆ ಹಾಗಾದ್ರೆ ಸಿದ್ದರಾಮಯ್ಯನ ಬಗ್ಗೆ, ಸಿದ್ದರಾಮಯ್ಯನವ್ರ ಬಗ್ಗೆ, ಸಿದ್ದರಾಮಯ್ಯನ ಸರ್ಕಾರದ ಬಗ್ಗೆ ಇವರೆಲ್ಲರೂ ಕೂಡ ಸಿದ್ದರಾಮಯ್ಯನ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡವರು. ಇವರೇ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಅವಹೇಳನಕಾರಿಯಾಗಿ, ಅವ್ರ ಸರ್ಕಾರದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡ್ತಾ ಇದ್ರೆ, ಇದು ಅದು ಚುನಾವಣೆ ಬಾಕಿ ಅಂತ ಮಾತಾಡಿದ್ರೆ ಬಿಡಿ ಸಾಮಾನ್ಯ, ಬಟ್ ಚುನಾವಣೆ ಹೊಸ್ತಲಲ್ಲಿ ನಿಂತು, ಎಂ ಪಿ ಚುನಾವಣೆಯ ಹೊಸ್ತಲಲ್ಲಿ ನಿಂತು ಈ ಮಾತನಾಡ್ತಾ ಇರ್ತಕ್ಕಂಥದ್ದು ಯಾಕೆ? ಒಂದು ವೇಳೆ ಜಾರಕಿಹೊಳಿ ಸಾರಥ್ಯದಲ್ಲಿ ಅಥವಾ ಮಹದೇವಪ್ಪನ ಸಾರಥ್ಯದಲ್ಲಿ ಹಲವಾರು ಜನ ನಾಯಕರು ಕಾಂಗ್ರೆಸ್ನ ಬಿಡುವಂಥ ಲೆಕ್ಕಾಚಾರ ಹಾಕೊಂಡಿದ್ದಾರಾ? ಮೊನ್ನೆ ಕೂಡ ಪಾಟೀಲ್ ಹೇಳ್ತಾರೆ, ನನಗೆ ಆಫರ್ ಇದೆ, ನಿಮ್ಮ ಚುನಾವಣೆ ಖರ್ಚನ್ನು ಭರಿಸ್ತೇವೆ, ನಿಮ್ಗೆ ಏನು ಬೇಕು ಸಹಾಯ ಮಾಡ್ತೇವೆ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಹೆಲ್ಪ್ ಮಾಡ್ತೇವೆ, ಪಾರ್ಟಿಯನ್ನು ಬಿಟ್ಟು ಬನ್ನಿ, ಅಲ್ಲಿ ಯಾಕಿದ್ದೀರಾ ಅನ್ನೋ ಮಾತುಗಳನ್ನ ಆಡ್ತಾರೆ ಅಂತ. ಮತ್ತು ಒಂದು ಮೂಲದ ಪ್ರಕಾರ ಶಿವಶಂಕರಪ್ಪ ಶಿವಶಂಕರಪ್ಪನವರೇ ಈಗ ಆಲ್ರೆಡಿ ಪಾರ್ಟಿಯನ್ನು ಬಿಡುವಂಥ ಕೆಲಸವನ್ನು ಅವರವರ ಕಮ್ಯುನಿಟಿಯ ಲೀಡರ್ಗಳನ್ನ ಒಟ್ಟುಗೂಡಿಸ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆ ಇದೇ ಏನಾದರೂ ಮುಂದುವರೆದಿದ್ದೆ ಆದರೆ ಖಂಡಿತ ಕಾಂಗ್ರೆಸ್ ಇನ್ನೆರಡು ಮೂರು ತಿಂಗಳೊಳಗಡೆ ತನ್ನ ಅಧಿಕಾರವನ್ನು ಕಳ್ಕೊಂಡ್ರು ಕರ್ನಾಟಕದಲ್ಲಿ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಇಲ್ಲಿ ಯಾರು ಅಜಿತ್ ಪವಾರ್ ಆಗ್ತಾರೆ ಅನ್ನೋದೇ ಅಷ್ಟೇ ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ. ಬಿಟ್ಟರೆ ಬಿ ಜೆ ಪಿ ಅಂತೂ ತನ್ನ ಪ್ರಯತ್ನವನ್ನು ಮುಂದುವರಿಸಿದೆ. ಮೊನ್ನೆ ಸಿದ್ದರಾಮಯ್ಯನವರು ಹೇಳ್ತಾರೆ, ಐವತ್ತು ಕೋಟಿಯನ್ನು ಒಬ್ಬರಿಗೆ ಕೊಡ್ತಾರೆ, ಐವತ್ತು ಕೋಟಿಯನ್ನು ನಾವು ಕೊಡ್ತೀವಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ, ಆಫರ್ನ ಇಡ್ತಾ ಇದ್ದಾರೆ ಬಾ ಭಾಜಪದವರು ಅಂತ. ಇವೆಲ್ಲವೂ ಕೂಡ ಸರಿಯಾಗೇ ಇದ್ದದ್ದಾದರೆ ಇನ್ನೆರಡು ತಿಂಗಳಲ್ಲಿ ಒಬ್ಬ ಅಜಿತ್ ಪವಾರ್ನ ಖಂಡಿತವಾಗಲೂ ಭಾರತೀಯ ಜನತಾ ಪಕ್ಷದ ನಾಯಕರು, ಮೋದಿ ನೇತೃತ್ವದ ಭಾರತೀಯ ಜನತಾ ಪಕ್ಷದ ನಾಯಕರು ಖಂಡಿತ ಕರ್ನಾಟಕದಲ್ಲೂ ಕೂಡ ತಯಾರು ಮಾಡ್ತಾರೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ ವೀಕ್ಷಕರೇ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.